ಲಾಸ್ಟು ಒಂದು 15ನೇ ತಾರೀಕು ಲಾಸ್ಟ್ ಮಂತು ನನ್ನ ಕೆಲಸ ಹೋಯಿತು ಒಂದು ಕಡೆಯಲ್ಲಿ. ಅಂದರೆ ಸುಮ್ಮನೆ ಅವರು ಕಂಪನಿ ಚೇಂಜ್ ಆಗದೆ ಕೆಲಸ ಹೋಯಿತು. ಆವಾಗ ಬೇಡ್ಕೊಂಡೆ, ರಾಘವೇಂದ್ರ ಒಳ್ಳೆ ಕಡೆ ಕೆಲಸ ಕೊಡಿಸು ಅಂತ. ಇವಾಗ ಅದರಿಂದ ಡಬಲ್ ಸ್ಯಾಲರಿದೇ ಸಿಕ್ಕಿದೆ, ಇಲ್ಲಿ ಸಿಕ್ಕಿದೆ. ಅದಕ್ಕೆ ಆವತ್ತು ಬಂದಿದ್ದೆ, ಇವತ್ತು ತಿರ್ಗಾ ಬಂದಿದ್ದೀವಿ ಮಕ್ಕಳ ಜೊತೆ. ನಂಬ್ತೀವಿ, ತುಂಬ ನಂಬ್ತೀವಿ. ಓಕೆ ಓಕೆ ಮಹಾ ನಾವೊಂದು 2-3 ವರ್ಷದ ಹಿಂದೆಯೇ ಬಂದು ಒಂದು ಪ್ರಾರ್ಥನೆ ಮಾಡಿದ್ವಿ ಇಲ್ಲಿ. ನನ್ನ ಮಗಳ ಮದುವೆಗೆ ತುಂಬ ತೊಂದರೆ ಆಗ್ತಾಯಿತ್ತು. ಆವಾಗ ಇಲ್ಲಿ ಅದು 21 ದಿವಸದ್ದು, 21 ವಾರದ್ದು ಕಾಯಿ ಎಲ್ಲ ಕಟ್ಟಿಬಿಟ್ಟು ಇದು ವ್ರತ ಮಾಡಿದ ಮೇಲೆ ಮದುವೆ ಕಾರ್ಯ ಚೆನ್ನಾಗಿ ನೆರವೇರಿತ್ತು. ಸೊ ಹಾಗಾಗಿ ರಾಘವೇಂದ್ರ ಸ್ವಾಮಿನ ಚೆನ್ನಾಗಿ ನಾವು ನಂಬ್ತೀವಿ, ಮೊದಲಿಂದ ನಂಬ್ತೀವಿ, ಇವಾಗಲೂ ನಂಬ್ತಾ ಇದ್ದೀವಿ. ಹಾಗೆ ಕೆಲಸದ ಕಾರ್ಯದಲ್ಲಿನೂ ತೊಂದರೆ ಆದಾಗ ರಾಘವ ಸ್ವಾಮಿನ ಕೇಳ್ಕೊಂಡಾಗ ಒಳ್ಳೆ ಕೆಲಸನೂ ಕೊಟ್ಟಿದ್ದಾರೆ ಇವಾಗ. ಸೊ ಅದಕ್ಕೆ ಇವತ್ತು ಸೆಕೆಂಡ್ ಟೈಮ್ ಬಂದಿದ್ದೀನಿ. ಕೆಲಸ ಸಿಗೋ ಮುಂಚೆ ಕೇಳಿದ್ದೆ, ಸಿಕ್ಕಿದ ಮೇಲೆ ಬರ್ತೀನಿ ಅಂತ ಹೇಳಿದ್ದೆ, ಬಂದಿದ್ದೀನಿ. ಇವಾಗ 21 ವಾರದ ಸಂಕಲ್ಪ ಮಾಡಿದ್ವಿ. ಅದು ಆದಮೇಲೆ ಇಮಿಡಿಯೇಟು ಹೊಸ ಪ್ರಪೋಸಲ್ ಬಂತು, ಮದುವೆ ಮಾಡಿಬಿಟ್ವಿ ಮಗಳಿಗೆ. ಈಗಿದ್ದು ಮೊಮ್ಮಗಳು. ಹಾಂ, ಬಂದಿದ್ವಿ. ಆಯಿತು, 3 ವರ್ಷ ಆಯಿತು ಮದುವೆ ಆಗಿ. ಇದು ಇವಳಿಗೆ 3.5 ವರ್ಷ ಆಯ್ತು ಇವಾಗ. ಸೊ ಅದೇ.
ಬನ್ನಿ ತಾಯಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ ಸರ್, ಬನ್ನಿ ಸರ್ ಅಲ್ಲಿ.